ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ತಮ್ಮ ಮೊದಲ ನಿರ್ದೇಶನದ ಚಿತ್ರ 45ನ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಬರೆಯಲು ಸಜ್ಜಾಗಿದ್ದಾರೆ. ಈ ಚಿತ್ರದಲ್ಲಿ ಕರ್ನಾಟಕದ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್, ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. 45 ಚಿತ್ರದ ಪ್ರಮೋಷನಲ್ ಹಾಡಿಗಾಗಿ ವಿಶೇಷ ಸಂಚಲನ ಸೃಷ್ಟಿಸಲು ಚಿತ್ರತಂಡ ಉಗಾಂಡಾದ ಜನಪ್ರಿಯ ಡ್ಯಾನ್ಸ್ ಗುಂಪು ಗೆಟ್ಕೋ ಬಾಯ್ಸ್ ಅನ್ನು ಆಹ್ವಾನಿಸಿದೆ. ಇಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಗೆಟ್ಕೋ ಬಾಯ್ಸ್ಗೆ ಚಿತ್ರತಂಡದಿಂದ ಆತ್ಮೀಯ ಸ್ವಾಗತ ಕೋರಲಾಯಿತು. 45 ಸಿನಿಮಾದ ಪ್ರಮೋಷನಲ್ ಹಾಡಿಗಾಗಿ ಉಗಾಂಡಾದ ಗೆಟ್ಕೋ ಬಾಯ್ಸ್ಗೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಆತ್ಮೀಯ ಸ್ವಾಗತ ದೊರೆತಿದೆ. ಈ ಡ್ಯಾನ್ಸ್ ಗುಂಪು ತಮ್ಮ ಅದ್ಭುತ ನೃತ್ಯದ ಮೂಲಕ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಜನಪ್ರಿಯತೆ ಗಳಿಸಿದ್ದು, ಈಗ 45 ಚಿತ್ರದ ಪ್ರಮೋಷನಲ್ ಹಾಡಿನಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶಿಸಲಿದ್ದಾರೆ. 45 ಚಿತ್ರವು ಆಗಸ್ಟ್ 15, 2025ರಂದು ಸ್ವತಂತ್ರ ದಿನಾಚರಣೆಯಂದು ಕನ್ನಡ, ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರವು ಆಕ್ಷನ್, ಫ್ಯಾಂಟಸಿ ಮತ್ತು ತಾತ್ವಿಕತೆಯ ಸಮ್ಮಿಶ್ರಣವಾಗಿದ್ದು, ಟೊರೊಂಟೊ ಮೂಲದ MARZ VFX ಸ್ಟುಡಿಯೋದಿಂದ ಅತ್ಯಾಧುನಿಕ ವಿಜುವಲ್ಸ್ ಎಫೆಕ್ಟ್ನೊಂದಿಗೆ ದೃಶ್ಯ ರಸದೌತಣವನ್ನು ಒದಗಿಸಲಿದೆ. ಅರ್ಜುನ್ ಜನ್ಯ ಈ ಚಿತ್ರದ ಸಂಗೀತ ಸಂಯೋಜನೆಯ ಜೊತೆಗೆ ನಿರ್ದೇಶನದ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಚಿತ್ರದ ಛಾಯಾಗ್ರಹಣವನ್ನು ಸತ್ಯ ಹೆಗಡೆ ಮತ್ತು ಸಂಕಲನವನ್ನು ಕೆಎಂ ಪ್ರಕಾಶ್ ನಿರ್ವಹಿಸಿದ್ದಾರೆ. ಸೂರಜ್ ಪ್ರೊಡಕ್ಷನ್ ಬ್ಯಾನರ್ನಡಿಯಲ್ಲಿ ರಮೇಶ್ ರೆಡ್ಡಿ ಈ ಚಿತ್ರವನ್ನು ನಿರ್ಮಿಸಿದ್ದಾರೆ. ಈ ಪ್ರಮೋಷನಲ್ ಹಾಡಿನ ಮೂಲಕ 45 ಚಿತ್ರತಂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವ ಯತ್ನ ಮಾಡಿದೆ. ಗೆಟ್ಕೋ ಬಾಯ್ಸ್ನ ಶಕ್ತಿಯುತ ನೃತ್ಯ ಮತ್ತು ಶಿವರಾಜ್ ಕುಮಾರ್ ಅವರ ಚಾರಿಷ್ಮದಿಂದ ಕೂಡಿದ ಈ ಚಿತ್ರವು ಖಂಡಿತವಾಗಿಯೂ ಪ್ರೇಕ್ಷಕರ ಮನಗೆಲ್ಲಲಿದೆ ಎಂಬ ನಿರೀಕ್ಷೆಯಿದೆ.
ಸರ್, ಮುಖ್ಯವಾಗಿ ಏನಂತಂದರೆ ಒಂದು ಪ್ರಮೋಷನಲ್ ಸಾಂಗ್ 45ಗೆ ಮಾಡ್ತಾಯಿದ್ದೀವಿ. ಬರೀ ಒಂದು ಪ್ರಮೋಷನಲ್ ಸಾಂಗ್ ಸಿಂಪಲಾಗಿ ಇರ್ಕೂಡ್ದು ಅನ್ನೋದು ನಮ್ಮ ರಮೇಶ್ ರೆಡ್ಡಿ ಸರ್ ಆಗಲಿ ನಂದಾಗಲಿ, ಕನ್ನಡದ ಸಾಂಗು ವರ್ಲ್ಡ್ ವೈಡ್ ಹೋಗಲಿ ಅನ್ನೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಸರ್. ಅದಕ್ಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮಗೆ ಕಾಣಿದ್ದು ಇಂಟರ್ನ್ಯಾಷ್ನಲಿ ಅಕ್ಲೇಮ್ಡ್ ಜೀಟೋ ಕಿಡ್ಸ್ ಅಂತ. ಇವರು ಏನಂತಂದರೆ ವರ್ಲ್ಡ್ ಫೇಮಸ್ ಇವರು. ನೀವು ಇನ್ಸ್ಟಾಗ್ರಾಮಲ್ಲಿ ಭಾಳ ರೀಲ್ಸ್ ಎಲ್ಲ ನೋಡಿರ್ತೀರ, ಆಫ್ರಿಕಾನಲ್ಲಿರೋದು, ತುಂಬ ಫೇಮಸ್ ಇವರು. ಸೊ ನಾವೇನು ಅಂದ್ಕೊಂಡ್ವಿ, ಒಂದು ಕನ್ನಡದ ಸಾಂಗ್ ಇವ್ರ ಜೊತೆ ನಾವು ಕೊಲಾಬ್ರೇಟ್ ಆದರೆ ನಮ್ಮ ಕನ್ನಡದ ಸಾಂಗು ಬಾರ್ಡ್ರ್ ದಾಟುತ್ತೆ, ಆಫ್ರಿಕಾನಲ್ಲಿ ಕೇಳ್ತಾರೆ, ಇವ್ರ ಫ್ಯಾನ್ಸ್ ವರ್ಲ್ಡ್ ವೈಡ್ ಇದ್ದಾರೆ. ಸೊ ಇವ್ರ ಫ್ಯಾನ್ಸ್ ನಮ್ಮ ಕನ್ನಡ ಹಾಡು ಕೇಳಿದಾಗ ನಮ್ಮ ಇಡೀ ಸಿನಿಮಾನೇ ಒಂದು ಇಂಟರ್ನ್ಯಾಷನಲ್ ಪ್ಲ್ಯಾಟ್ಫಾರ್ಮ್ಗೆ ಹೋಗುತ್ತೆ. ಆ ಥರ ಒಂದು ಅಂದ್ಕೊಂಡು ನಾವು ಟ್ರೈ ಮಾಡಿದ್ವಿ. ಆ್ಯಂಡ್ ಇವ್ರನ್ನ ಮೇಲ್ ಮಾಡಿದ್ವಿ, ಇವ್ರನ್ನ ಅಪ್ರೋಚ್ ಮಾಡಿದ್ವಿ, ನಮಗೆ ಸಿಕ್ಕಿದ್ರು. ಆ್ಯಂಡ್ ಸಿಕ್ಕಿದ್ದಕ್ಕೆ ನಾವು ಇಲ್ಲಿ ಕರ್ಕೊಂಬಂದಿದ್ದೀವಿ. ಸೊ ಮೇಯ್ನ್ ಉದ್ದೇಶ ಕನ್ನಡದ song let us take it to an international platform.
Sir, ಈಗ ಎಷ್ಟು ದಿವಸ ಶೂಟಿಂಗ್ ನಡೆಯುತ್ತೆ?
ಇದು 5 ಡೇಸ್ ಶೂಟ್ ಮಾಡ್ತಾ ಇದ್ದೀವಿ
ಯಾರು ಲಿರಿಕ್ಸ್ ಬರ್ದಿದ್ದಾರೆ ಸರ್ ಇದಕ್ಕೆ?
ಸೊ ಲಿರಿಕ್ಸ್ ಕನ್ನಡ ಇರುತ್ತಾ, ಇಂಗ್ಲೀಷ್ ಇರುತ್ತಾ ಅಥವಾ ಎರಡು ಮಿಕ್ಸ್ ಇರುತ್ತೆ, ಹೇಗಿರುತ್ತೆ?
ಸರ್. ಒಂದು ತುಂಬ ಒಂಥರ ಡಿಫ್ರೆಂಟ್ ಆದ ಸಾಂಗ್ ಇದು.
ಓಕೆ.
ಇದು ಲಿರಿಕ್ಸ್ ನಮಗೆ MC Biju ಅವರು ಬರೆದಿದ್ದಾರೆ ಆ್ಯಂಡ್ ನಿಶಾನ್ ರೈ ಅವರು ಬರೆದಿದ್ದಾರೆ. ಸೊ MC Biju ಅವರೇ ಕನ್ನಡದಲ್ಲಿ ಹಾಡಿದ್ದಾರೆ.
E news bureau, Chikkaballapur.